ನಮಸ್ಕಾರ ರೀ. ಮೊದಲು ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ವಿದ್ಯಾವಾಹಿನಿ ಅಂತ ತೆಗೆದುಕೊಂಡು ವಿದ್ಯಾವಾಹಿನಿ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆದಂಥ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಅದರ ವಿದ್ಯಾವಾಹಿನಿ ಬಗ್ಗೆ ಮಾಹಿತಿ ಇರ್ತೈತೆ ರೀ. ಅದನ್ನು ಓದ್ಕೊಂಡು ಕ್ಲೋಸ್ ಅಂತ ಕ್ಲಿಕ್ ಮಾಡ್ಕೋರಿ. ನೆಕ್ಸ್ಟ್ ಇಲಾಖೆಯ ಬಳಕೆದಾರರು ಅಂತ ಇರ್ತೈತಲ್ರಿ, ಅಲ್ಲಿ ನೀವು ಯೂಸರ್ I D ಮತ್ತು ಪಾಸ್ವರ್ಡ್ ಹಾಕಿ ಲಾಗಿನ್ ಆಗ್ಬೇಕ್ರಿ. ಯೂಸರ್ I D ಏನು ಇರ್ತೈತಿ ಅಂದ್ರೆ ಸ್ಮಾಲ್ ಲೆಟ್ರ್ ಎಚ್ ಎಮ್ ಮತ್ತು ನಿಮ್ಮ ಯುಡೈಸ್ ಸಂಖ್ಯೆ ಇರ್ತೈತ್ರಿ. ಅದನ್ನು ಹಂಗೆ ಪಾಸ್ವರ್ಡ್ ಇರ್ತೈತ್ರಿ, ಪಾಸ್ವರ್ಡ ಹಾಕೋರಿ. ನೆಕ್ಸ್ಟ್ ಭದ್ರತಾ ಕೋಡ್ ಹಾಕಿ ಲಾಗಿನ್ ಆಗ್ರಿ. ಸಲ್ಲಿಸು ಸಬ್ಮಿಟ್ ಅಂತ ಇರ್ತೈತಲ್ರಿ, ಅದನ್ನು ಕ್ಲಿಕ್ ಮಾಡಿ ಲಾಗಿನ್ ಆಗ್ರಿ. ಲಾಗಿನ್ ಆದಮೇಲೆ ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕ್ವಿಜ್ ಕಾಂಪಿಟೇಷನ್ ಇದೆಯಲ್ಲ, ಅದರ ಮೇಲೆ ನೀಲಿ ಅಕ್ಷರಗಳ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಓಪನ್ ಆಕೈತೆ ನೋಡ್ರಿ ನಮ್ಮ ವಿದ್ಯಾವಾಹಿನಿಯ ಪೋರ್ಟಲ್. ಇದರಲ್ಲಿ ರಸಪ್ರಶ್ನೆಯ ಬಗ್ಗೆ ಒಂದಿಷ್ಟು ಮಾಹಿತಿ ಇರತ್ತೆ, ಅದನ್ನು ಒಂದು ಸತಿ ಓದ್ಕೋರಿ. ಕೆಳಗಡೆ ನಿಯಮಗಳು ಮತ್ತು ಷರತ್ತುಗಳಿರುತ್ತೆ, ಅದನ್ನು ಹಾಗೆ ಸ್ಕ್ರಾಲ್ ಮಾಡ್ತಾ ಸರಿಯಾಗಿ ಓದ್ಕೋರಿ. ನೆಕ್ಸ್ಟ್ ಮೇಲ್ಗಡೆ ಅಲ್ಲಿ ಶಾಲಾ ಮಟ್ಟದ ವಿಜೇತರನ್ನು ನೋಂದಾಯಿಸಿ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಚ್ ಎಮ್ ನೇಮ್ ಹಾಕೋಬೇಕು ನೋಡ್ರಿ. ನಿಮ್ಮ ಎಚ್ ಎಮ್ ಹೆಸರನ್ನು ಟೈಪ್ ಮಾಡಿಕೊಂಡು ನೆಕ್ಸ್ಟ್ ಎಚ್ ಎಮ್ ಮೊಬೈಲ್ ನಂಬರ್ನ ಟೈಪ್ ಮಾಡಿಕೊಂಡು ನೆಕ್ಸ್ಟ್ ಶಾಲಾ ಹಂತದಲ್ಲಿ ಭಾಗವಹಿಸಿದ ಮಕ್ಕಳ ಮಾಹಿತಿಯನ್ನು ಹಾಕೋಬೇಕ್ರಿ. ಅಂದರೆ ಸಂಖ್ಯೆ ಹಾಕೋಬೇಕ್ರಿ. ಐದು ಆರು ಏಳು ಪ್ರಾಥಮಿಕ ಹಂತ. ಈ ಹಂತದಲ್ಲಿ ಒಂದೊಂದು ಕ್ಲಾಸ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಒಂದು ಕಾಲಮ್ದಲ್ಲಿ ಹುಡುಗರು, ಒಂದು ಕಾಲಮ್ದಲ್ಲಿ ಹುಡುಗಿಯರು ಅಂತ ಇರತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮಕ್ಕಳ ಸಂಖ್ಯೆ ಹಾಕೋರಿ. ನಾನು ಸುಮ್ಮನೆ ತೋರ್ಸೋದಕ್ಕೋಸ್ಕರ ಎರಡು ಅಂತ ಹಾಕಿದ್ದೀನಿ. ನೀವು ಫಸ್ಟ್, ಸೆಕೆಂಡ್, ಥರ್ಡ್ ಒಂದೊಂದು ಕ್ಲಾಸಿಗೂ ಹಾಕೋಬೋದು ರೀ ಮೂರು ಮಕ್ಕಳನ್ನ. ಮೂರು ಮಕ್ಕಳನ್ನು ಇಲ್ಲಿ ಹುಡುಗಿಯರು ಅಂತ ಇದೆ ನೋಡಿ ಅಲ್ಲಿ. ನೆಕ್ಸ್ಟ್ ಹುಡುಗರು. ಇವೆರಡು ಹುಡುಗರಾಗಿದ್ದರೆ ಹುಡುಗರ ಸಂಖ್ಯೆಯನ್ನು ಹುಡುಗಿಯರ ಸಂಖ್ಯೆಯನ್ನು ಹಾಕಿ ಎಲ್ಲವನ್ನು ಒಂದ್ಸತಿ ನೋಡ್ಕೊರಿ, ಹಾಕಿದ್ದೀರೋ ಇಲ್ಲ ಅಂತ. ಐದು ಆರು ಏಳು ಪ್ರಾಥಮಿಕ ಹಂತ ಕಿರಿಯರ ಹಂತ, ಎಂಟು ಒಂಬತ್ತು ಹತ್ತು ಪ್ರೌಢಶಾಲೆಯ ಹಂತ ಹಿರಿಯರ. ಇನ್ನು ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿ. ಇವಾಗ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರತ್ತೆ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡ್ಕೊರಿ.
ಕ್ಲೋಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಕೆಳಗಡೆ ಆ್ಯಡ್ ವಿನ್ನರ್ಸ್ ಅಂತ ಇರತ್ತೆ, ವಿಜೇತರನ್ನು ಸೇರಿಸಿ ನೀಲಿ ಅಕ್ಷರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಮೊದಲೇ ಮಗುವಿನ SATS I D number, mobile number, password ಏನು ಇಡಬೇಕು ಅಂಥೇಳಿ ಮುಂದೆ ಹಾಳೆಯಲ್ಲಿ ಬರ್ಕೊಂಡಿರ್ಬೇಕ್ರಿ. ಇವಾಗ ಒಂದು ತರಗತಿಗೆ ಮೂರು ಮಕ್ಕಳು ಅಂತ ಇಟ್ಕೋರಿ. ಇವಾಗ ಒಂದೇ ಮಗುವಿನ ಪಾಸ್ವರ್ಡ್ನ ಚಂದನ ಅಂತಿದೆ ಅಂತ ತಿಳ್ಕೊಳ್ಳಿ, ಚಂದನ ಎಟ್ ಒನ್ ಅಂತಿಡಿ. ನೆಕ್ಸ್ಟ್ ಚಂದನ ಮುಂದಿನ ಮಗು, ಮುಂದಿನ ಮಗುವಿನ ಹೆಸರು ಮತ್ತು ಆ್ಯಟ್ ಟು, ಮತ್ತು ನೆಕ್ಸ್ಟ್ ಮೂರನೇ ಮಗುವಿನ ಹೆಸರು ಆ್ಯಟ್ ತ್ರೀ. ಒಂದು ಕ್ಲಾಸ ಹಿಂಗೆ ಹಾಕೋರಿ. ಎರಡನೇ ಮತ್ತು ಇನ್ನೊಂದು ಕ್ಲಾಸ್ಗೆ ಮಗುವಿನ ಹೆಸರು ಸ್ಲ್ಯಾಶ್ ಒನ್ ಅಥವಾ ಟೂನೋ ತ್ರೀನೋ ಈ ಥರ ಕೊಡಿ. ನೀವು ಬೇಕಾದ ಪಾಸ್ವರ್ಡ್ ಕೊಟ್ಕೋಬೋದು. ನೆನಪಿಟ್ಕೋ ಈಸಿಯಾಗಿ ನೆನಪಿಟ್ಕೊಳ್ಳೋವಂಥ ಪಾಸ್ವರ್ಡ್ಗಳಿವು. ಆ ಮಗುವಿನ ಹೆಸರು ಎಸ್ ಸ್ಲ್ಯಾಶ್ ಹಾಕಿ ಒನ್ ಟೂ ತ್ರೀ ಕೊಡೋದು. ನೆಕ್ಸ್ಟ್ ಸ್ಯಾಟ್ಸ್ ಡೇಟಾ ಪಡೆದುಕೊಳ್ಳೋ ಮೇಲೆ ಕ್ಲಿಕ್ ಮಾಡಿದಾಗ ಮಗುವಿನ ಹೆಸರು ಮತ್ತು ಕ್ಲಾಸ್ ಬಂದಿರತ್ತೆ, ಪಿಂಕ್ ಅಲ್ಲಿ ಕಾಣಿಸ್ತಾ ಇರತ್ತೆ ನೋಡಿ. ಇವಾಗ ಏನು ಹಾಕೋಬೇಕು, ಮಗುವಿನ ಮೊಬೈಲ್ ನಂಬರ್ ಎಂಟ್ರಿ ಮಾಡ್ಕೋಬೇಕ್ರಿ. ಇಲ್ಲಿ ಮಗುವಿನ ಮೊಬೈಲ್ ನಂಬರ್ ಹಾಕೋಬೇಕು. ನೀವು ಮೊದಲೇ ಮಗುವಿನ ಸ್ಯಾಟ್ಸ್ ನಂಬರ್ ಮತ್ತು ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡ್ಗಳನ್ನು ಬರೆದುಕೊಂಡು ಇಟ್ಕೋಬೇಕ್ರಿ. ಪಾಸ್ವರ್ಡ್ ಯಾವ ಥರ ಹಾಕೊಳ್ಳೋದಂತ ನಾನು ಈಗಾಗಲೇ ಹೇಳಿದ್ದೀನಿ, ಮತ್ತು ನಿಮ್ಗೆ ಇಷ್ಟ ಬಂದ ಥರ ನೀವು ಹಾಕೋಬೋದು. ಇನ್ನು ಪಾಸ್ವರ್ಡನ್ನು ಅಲ್ಲಿ ಹಾಕಿ ಸಲ್ಲಿಸು, ಸಬ್ಮಿಟ್ ಅಂತ ಕೊಟ್ಟರೆ ತಗೊಳಂಗಿಲ್ಲ ರೀ. ಯಾಕಂದ್ರೆ ಇಲ್ಲಿ ಮಗ್ಗಲು ಸರಿಸಿದಾಗ ಸ್ವಲ್ಪ ಪೇಜ್ ಸರಿಸಿದಾಗ ಅಲ್ಲಿ ಲ್ಯಾಂಗ್ವೇಜ್ ಕ್ವೀಜ್ ಲ್ಯಾಂಗ್ವೇಜ್ ತೊಗೋಬೇಕ್ರಿ. ಕ್ವೀಜ್ ಲ್ಯಾಂಗ್ವೇಜ್ ಕನ್ನಡದಲ್ಲಿ ಆಡ್ತಾ ಇದ್ದರೆ ಕನ್ನಡ, ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೋರಿ. ನೆಕ್ಸ್ಟ್ ರ್ಯಾಂಕ್, ಮಗು ಫಸ್ಟ್ ಬಂದಿದೆಯೋ ಸೆಕೆಂಡ್ ಬಂದಿದೆಯೋ ಥರ್ಡ್ ಬಂದಿದೆಯೋ ಅಂತ ಸೆಲೆಕ್ಟ್ ಮಾಡ್ಕೋಬೇಕ್ರಿ. ಒನ್ ಟೂ ತ್ರೀ ಇದಾದಮೇಲೆ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ರಸಪ್ರಶ್ನೆ ಸ್ಪರ್ಧೆಗೆ ಯಶಸ್ವಿಯಾಗಿ ನೋಂದಾಯಿಸಲಾಗಿದೆ ಅಂತ ಬರತ್ತೆ. ನೆಕ್ಸ್ಟ್ ಕ್ಲೋಸ್ ಮೇಲೆ ಕ್ಲಿಕ್ ಮಾಡ್ಕೋರಿ.
ಇವಾಗ ಮಗು ರಿಜಿಸ್ಟರ್ ಆಗಿದೆಯೋ ಇಲ್ಲೋ ಹೇಗೆ ಚೆಕ್ ಮಾಡೋದು ಅಂದರೆ, ಮತ್ತೆ ವಿದ್ಯಾವಾಹಿನಿ ಪೋರ್ಟಲ್ಗೆ ಬನ್ನಿ. ಬಂದು ಈ ಸಲ ಶಾಲಾ ಲಾಗಿನ್ ಆಗೋ ಅವಶ್ಯಕತೆ ಇರೋದಿಲ್ಲ. ರಸಪ್ರಶ್ನೆ ಸ್ಪರ್ಧೆ ಅಂತ ಇರುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊರಿ. ಅಲ್ಲಿ ರಸಪ್ರಶ್ನೆ ಸ್ಪರ್ಧೆ ಅಂತ ಕ್ಲಿಕ್ ಮಾಡ್ಕೊಂಡಾಗ ಕೆಲವೊಂದು ಆಪ್ಷನ್ಸ್ ಬರ್ತಾವೆ ನೋಡ್ರಿ. ಆ ಆಪ್ಷನ್ಸಲ್ಲಿ ನಮೂದನ್ನು ಪರಿಶೀಲಿಸಿ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಆವಾಗ S A T S number entry ಮಾಡಿ. ಮಗುವಿನ S A T S number. S T S number ಮಗುವಿನ ಎಸ್ ಟಿ ಎಸ್ ನಂಬರ್ನ ಎಂಟ್ರಿ ಮಾಡ್ತಾ ಇದ್ದೀನಿ. ಮಗುವಿನ ಎಸ್ ಟಿ ಎಸ್ ನಂಬರ್ ಆದ ತಕ್ಷಣ ಭದ್ರತಾ ಕೋಡ್ ಟೈಪ್ ಮಾಡಿ. Next submit. Submit ಕೊಟ್ಟಾಗ ಇಲ್ಲಿ ಹಳದಿ ಕಲರ್ನಲ್ಲಿ ಮಗುವಿನ ಎಲ್ಲ ಮಾಹಿತಿ ಶೋ ಆಗುತ್ತದೆ. ಅದನ್ನು ಕ್ಲೋಸ್ ಮಾಡಿ ಬನ್ನಿ. ಇವಾಗ ಟ್ರಯಲ್ ರೌಂಡ್ ನೋಡೋಣ, ಆಡುವುದು ಹೇಗೆ. ಅಲ್ಲಿ ಆಯ್ಕೆ ಟ್ರಯಲ್ ರೌಂಡ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಸ್ ಟಿ ಎಸ್ ನಂಬರ್ನ ಹಾಕಿ ವಿದ್ಯಾರ್ಥಿಯ ಪಾಸ್ವರ್ಡ್ ವಿದ್ಯಾರ್ಥಿಯ ಪಾಸ್ವರ್ಡನ್ನು ನಮೂದಿಸಿ. ಪಾಸ್ವರ್ಡ್ ನಮೂದಿಸಿದಾದಮೇಲೆ ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀಲಿ ಅಕ್ಷರದಲ್ಲಿ ರಸಪ್ರಶ್ನೆ ಪ್ರಾರಂಭಿಸಿ ಕಾಣಿಸುತ್ತದೆ. ರಸಪ್ರಶ್ನೆ ಪ್ರಾರಂಭಿಸಿ, ಸ್ಟಾರ್ಟ್ ಕ್ವಿಜ್ ಇದರ ಮೇಲೆ ಕ್ಲಿಕ್ ಮಾಡಿ. ಆವಾಗ ಪ್ರಶ್ನೆಗಳು ಶೋ ಆಗುತ್ತವೆ. ಪ್ರಶ್ನೆ ಬೆನೆಟ್ ಮತ್ತು ಕೋಲ್ಮನ್, ಟೈಮ್ಸ್ ಆಫ್ ಇಂಡಿಯಾ, ಆದರೆ ಕಸ್ತೂರಿ ಮತ್ತು ಮಕ್ಕಳು ಇದು ಯಾವ ಪತ್ರಿಕೆ ಅಂತ ಇದೆ. ನಿಮ್ಮ ಆಯ್ಕೆ ಎ ಆಗಿದ್ದರೆ ಅಲ್ಲಿ ರೌಂಡ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಆಯ್ಕೆ ಬಿ ಆಗಿದ್ದರೆ ರೌಂಡ್ ಕಾಣಿಸ್ತಾ ಇರೋ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಸಿ ಆಗಿದ್ದರೆ ಸಿ ಮೇಲೆ ಕ್ಲಿಕ್ ಮಾಡಿ. ಡಿ ಆಗಿದ್ದರೆ ಡಿ ಮೇಲೆ ಕ್ಲಿಕ್ ಮಾಡಿ. ಸೇವ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಮುಂದಿನ ಪ್ರಶ್ನೆಗೆ ಹೋಗುತ್ತೆ. ಈ ಥರ ಆಡಿ. ಆ ಪ್ರಶ್ನೆನೇ ನಮಗೆ ಬೇಡ ಅಂದರೆ ಸ್ಕಿಪ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ಆಡ್ಬೋದು ನೀವು. ನೆಕ್ಸ್ಟ್, ಸ್ಪರ್ಧೆಯ ಕೆಲವು ನಿಯಮಗಳಿವೆ.
ಆ ಸ್ಪರ್ಧೆಯ ನಿಯಮಗಳನ್ನು ಸರಿಯಾಗಿ ಓದಿಕೊಳ್ಳಿ. ಮೊದಲು ಸ್ಪರ್ಧೆಯನ್ನು ಶಾಲಾ ಹಂತದಲ್ಲಿ ನಡೆಸ್ಕೋಬೇಕ್ರಿ. ಶಾಲಾ ಹಂತದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಅಂತ ಬಂದ ಮಕ್ಕಳನ್ನು ಸೆಲೆಕ್ಟ್ ಮಾಡಿಕೊಂಡು ವಿದ್ಯಾವಾಹಿನಿಯಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕ್ರಿ. ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ ಆಗಲೇ ಹೇಳಿದ ಥರ ಮೊಬೈಲ್ ನಂಬರ, ಸ್ಯಾಟ್ಸ್ ನಂಬರ್ ಮತ್ತು ಪಾಸ್ವರ್ಡ್ನ ನಿಮ್ಮ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೋರು ಇಟ್ಕೋಬೇಕು. ನೋಂದಣಿ ಸಮಯದಲ್ಲಿ ವಿದ್ಯಾರ್ಥಿ ಯಾವ ಲ್ಯಾಂಗ್ವೇಜ್ ತೊಗೊಂಡಿರ್ತಾನೋ ಅದೇ ಲ್ಯಾಂಗ್ವೇಜ್ನಲ್ಲಿ ನಿಮ್ಮ ಪ್ರಶ್ನೆ ಕಾಣಿಸ್ತಾವೆ. ಹೀಗೆ ಸ್ಕ್ರಾಲ್ ಮಾಡ್ತಾ ಎಲ್ಲ ನಿಯಮಗಳನ್ನು, ಷರತ್ತುಗಳನ್ನು ಓದ್ಕೊಳ್ಳಿ. ದಯವಿಟ್ಟು ನನ್ನ ಚಾನಲ್ನಲ್ಲಿ ಕೊಡುವ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನಿಮ್ಮ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಅರ್ಹತೆಗಳು ಮೂರಿದೆ. ಮಗು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರಬೇಕು. ಐದರಿಂದ ಏಳನೇ ತರಗತಿ ಇದ್ದರೆ ಕಿರಿಯ ಹಂತ, ಎಂಟರಿಂದ ಹತ್ತನೇ ತರಗತಿ ಇದ್ದರೆ ಹಿರಿಯ ಹಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.